ಒಂದು ಒಳ್ಳೆ ಹೊಟ್ಟೆಯ ಮೇಲಿರುವಂತಹ ಬೊಜ್ಜನ್ನು ಕರಗಿಸುವಂಥ ರೆಸಿಪಿನ ಹೇಳ್ಕೊಡ್ಬೇಕು ಅಂತ ಇದ್ದೀನಿ. ಅದು ಯಾಕಪ್ಪ ಅಂತ ಅಂದರೆ, ಈಗಿನ ಕಾಲದಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲು ತುಂಬ ಕಾಮನ್ ಆಗಿದೆ. ಹೊಟ್ಟೆಯ ಮೇಲಿರುವಂತಹ ಬೊಜ್ಜು ಹೆಚ್ಚಾಗ್ತಾ ಇದೆ. ಅಂದರೆ ಫ್ಯಾಟ್ ಅಕ್ಯುಮುಲೇಷನ್ನು. ಯಾಕೆಂದರೆ ಕೂತ್ ಕಡೆನೇ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ಬೋದು, ಇಲ್ಲ ಅಂತ ಅಂದರೆ ತುಂಬ ವಾಕಿಂಗೇ ಮಾಡದೇ ಇರ್ಬೋದು, ಇಲ್ಲ ಎಕ್ಸಸೈಸಸ್, ಫಿಸಿಕಲ್ ಎಕ್ಸಸೈಸಸ್ನ ಕೊರತೆ ಇರ್ಬೋದು. ಅಂಥ ಸಮಯದಲ್ಲಿ ಏನಪ್ಪ ಆಗತ್ತೆ ಅಂತಂದರೆ, ದೇಹದಲ್ಲಿ ಅದರಲ್ಲೂ ಮುಖ್ಯವಾಗಿ ಹೊಟ್ಟೆಯ ಮೇಲೆ ಬೊಜ್ಜಿನ ಅಂಶ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಇಂಥ ತೊಂದರೆ ಇರೋರಿಗೆ ಒಂದು ಒಳ್ಳೆ ವಂಡರ್ ರೆಸಿಪಿನ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ. ಅದು ಏನಪ್ಪ ಅಂತ ಅಂದರೆ, ಬೆಲ್ಲಿ ಫ್ಯಾಟ್ ರೆಡ್ಯೂಸಿಂಗ್ ಒಂದು ಡಿಟಾಕ್ಸ್ ವಾಟರ್ ಅಂತ ಹೇಳ್ಬೋದು. ಈ ಬೆಲ್ಲಿ ಫ್ಯಾಟ್ ಬಸ್ಟರ್ನ ರೆಸಿಪಿಗೆ ಬೇಕಾಗಿರೋ ಅಂಥ ಸಾಮಗ್ರಿಗಳು: ಸಿನ್ನಮನ್ ಅಥವಾ ಚಕ್ಕೆ ಪುಡಿ, ಅರಿಶಿಣದ ಪುಡಿ, ಒಂದು ಜಿಂಜರ್ ಪೀಸ್ನ ರಸ, ಜೇನುತುಪ್ಪ, ನಿಂಬೆ ಹಣ್ಣಿನ ರಸ, ಹಾಫ್ ಸ್ಪೂನ್ ಏಲಕ್ಕಿ ಪುಡಿ. ಹೀಗೆ ಸಿಂಪಲ್ ಆಗಿ ಮಾಡುವಂಥ ಹೊಟ್ಟೆಯ ಮೇಲಿನ ಬೊಜ್ಜನ್ನು ಕರಗಿಸುವಂಥ ಹೋಮ್ ರೆಮಿಡಿ ಹೇಗೆ ಮಾಡೋದು ಅನ್ನೋದನ್ನ ನಾನು ತೋರಿಸ್ತೀನಿ. 1 ಕಪ್ ನೀರನ್ನ ಹಾಕೋಬೇಕು. ಇದಕ್ಕೆ 1 ಸ್ಪೂನ್ ಸಿನ್ನಮನ್ ಪೌಡರ್ ಅಥವಾ ಚಕ್ಕೆ ಪುಡಿ. ಈ ಸಿನ್ನಮನ್ ಅಥವಾ ಚಕ್ಕೆ ಪುಡಿಯ ಗುಣವಿಶೇಷತೆ ಏನಪ್ಪಾ ಅಂದರೆ, ಇದು ಸಾಮಾನ್ಯವಾದಂಥ ಒಂದು ಸ್ಪೈಸ್ ಅಷ್ಟೇ ಅಲ್ಲ, ಇದು ಫ್ಲೇವರಿಂಗ್ ಏಜೆಂಟ್ ಅಥವಾ ಒಳ್ಳೆ ನಮಗೆ ಟೇಸ್ಟ್ ಕೊಡುವಂಥ ಸ್ಪೈಸ್ ಅಂತ ಅನ್ಕೋತೀವಿ. ಅಷ್ಟೇ ಅಲ್ದಿರ ಇದರ ಗುಣವಿಶೇಷತೆ ಏನಪ್ಪಾ ಅಂತ ಅಂದರೆ, ನಮ್ಮ ಸ್ವೀಟ್ ಕ್ರೇವಿಂಗ್ಸ್ ಅಂದರೆ ನಾವು ಸಿಹಿಯನ್ನು ತಿನ್ನೋದಕ್ಕೆ ಬರೋ ಅಂಥ ಆಸೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಬರುವಂತಹ ಫ್ಯಾಟ್ ಮತ್ತು ಅದರಿಂದ ಆಗುವಂತಹ ಬೆಲ್ಲಿ ಫ್ಯಾಟ್ನ ಕೂಡ ನಾವು ಕಡಿಮೆ ಮಾಡ್ಬೋದು. ಈ ಸಿನ್ನಮನ್ ಪೌಡರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಯಥೇಚ್ಛವಾಗಿದೆ. ಇದರಿಂದ ನಮ್ಮ ರಕ್ತದಲ್ಲಿ ಇರುವಂಥ ಫ್ರೀ ರ್ಯಾಡಿಕಲ್ಸ್ನ ಕೂಡ ಡಿಟಾಕ್ಸಿಫೈ ಮಾಡ್ಬೋದು. ಅಷ್ಟೇ ಅಲ್ದಿರ ಅತ್ಯಂತ ದೊಡ್ಡ ದೊಡ್ಡ ಕಾಯಿಲೆಗಳು ಅಂದರೆ ಸಕ್ಕರೆ ಕಾಯಿಲೆ ಆಗಿರ್ಬೋದು ಅಥವಾ BP ಕಾಯಿಲೆನ ಕೂಡ ದೂರ ಇಡೋದಕ್ಕೆ ಇದು ಅತ್ಯಂತ ಸಹಕಾರಿ. ಯಾಕಪ್ಪ ಅಂದರೆ ನಮ್ಮ ರಕ್ತದಲ್ಲಿರುವಂತಹ ಗ್ಲೂಕೋಸ್ ಲೆವೆಲ್ನ ಕೂಡ ಇದು ಕಂಟ್ರೋಲಲ್ಲಿ ಇಡೋದಕ್ಕೆ ಬಹಳನೇ ಸಹಾಯ ಮಾಡುತ್ತೆ. ಇದರ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಅರಿಶಿಣದ ಪುಡಿ. ಅರಿಶಿಣದ ಪುಡಿ ಸುಮಾರು ಅರ್ಧ ಸ್ಪೂನ್ನ ಹಾಕೋತಾ ಇದ್ದೀನಿ. ಈ ಅರಿಶಿಣದ ಪುಡಿ ನಮ್ಗೆ ಏನಪ್ಪ ಮಾಡತ್ತೆ ಅಂತ ಅಂದ್ರೆ, ಇದು ನಮ್ಮ ಸುಮಾರು ಬಹಳಷ್ಟು ಹಿಂದಿನ ಕಾಲದಿಂದ ತುಂಬಾನೇ ನಮ್ಮ ಆಹಾರ ಪದಾರ್ಥಗಳಲ್ಲಿ ಉಪಯೋಗಿಸ್ಕೋತಾ ಬರ್ತಾ ಇರುವಂಥ ಒಂದು ಇಂಪಾರ್ಟೆಂಟ್ ಸ್ಪೈಸ್. ಇದನ್ನ ನಾವು ಬಣ್ಣ ಬರೋದಕ್ಕೋಸ್ಕರ ಮತ್ತೆ ಒಳ್ಳೆ ಫ್ಲೇವರಿಂಗ್ ಏಜೆಂಟ್ ಅಂತ ಉಪಯೋಗಿಸ್ತೀವಿ. ಆದ್ರೆ ಇದಕ್ಕೆ ಇರುವಂಥ ಆರೋಗ್ಯಕರವಾದಂತಹ ಬೆನಿಫಿಟ್ಸು ಬಹಳಷ್ಟು ಇದೆ. ಏನಪ್ಪಾ ಅಂದ್ರೆ, ಅದರಲ್ಲಿ ತುಂಬಾನೇ ಮುಖ್ಯವಾದದ್ದು anti inflammatory property. Anti inflammatory property ಏನಪ್ಪ ಮಾಡತ್ತೆ ಅಂದ್ರೆ, ನಮ್ಮ ದೇಹದಲ್ಲಿರುವಂತಹ ಊತ ಅಥವಾ ಸ್ವೆಲ್ಲಿಂಗು ಅಥವಾ ಇನ್ಫ್ಲಮೇಟರಿ ಚೇಂಜಸ್ನ ಕಡಿಮೆ ಮಾಡ್ಕೋತಾ ಹೋಗುತ್ತೆ. ಅದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಜಾಸ್ತಿ ಆಗಿ ನೋವುಗಳು, ಉರಿ ಬಾಧೆಗಳನ್ನು ಕೂಡ ಕಡಿಮೆ ಮಾಡ್ಕೋತಾ ಹೋಗುತ್ತೆ. ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಜಿಂಜರ್ನ ರಸ. ಏನಪ್ಪಾ ಅಂದ್ರೆ ಈ ಶುಂಠಿ ರಸ ತುಂಬಾನೇ ಮುಖ್ಯವಾದದ್ದು. ಯಾಕಪ್ಪ ಅಂತ ಅಂದ್ರೆ ನಮ್ಮ ಗಟ್ ಹೆಲ್ತ್ನ ಮೇಂಟೈನ್ ಮಾಡೋದಷ್ಟೇ ಅಲ್ದಿರ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಬಾಡಿ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ. ಅದರಿಂದ ನಮ್ಮ ದೇಹದಲ್ಲಿರುವಂಥ ಫ್ಯಾಟ್ ಬರ್ನಿಂಗ್ ಕೆಪಾಸಿಟಿ ಇಂಪ್ರೂವ್ ಆಗಿ ಫ್ಯಾಟ್ ಬರ್ನ್ ಆಗಿ ಮತ್ತೆ ಬೊಜ್ಜಿನ ಅಂಶವು ಕಡಿಮೆ ಆಗ್ತಾ ಹೋದಷ್ಟು ಬೆಲ್ಲಿ ಫ್ಯಾಟ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. 1 ಸ್ಪೂನ್ ಜಿಂಜರ್ ರಸನ ಹಾಕೋತಾ ಇದ್ದೀನಿ. ಇನ್ನೊಂದು ಸ್ಪೂನ್ ಕೂಡ ಬೇಕಾದ್ರೆ ಹಾಕೋಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಏಲಕ್ಕಿ ಪುಡಿ, ಸುಮಾರು ಅರ್ಧ ಚಮಚ. ಇದು ಕೂಡ ನಮ್ಗೆ ಆಲ್ರೆಡಿ ಗೊತ್ತಿರೋ ಥರ ಇದು ಫ್ಲೇವರಿಂಗ್ ಏಜೆಂಟು ಮತ್ತು ಒಳ್ಳೆ ಸ್ಪೈಸ್ ಅಂತ ಎಲ್ಲ ನಮ್ಮ ಸಿಹಿ ಊಟದಲ್ಲಿ ಆದಷ್ಟು ನಾವು ಇದನ್ನು ಯೂಸ್ ಮಾಡ್ಕೋತೀವಿ. ಬಟ್ ಇದರಿಂದ ಆಗೋ health ಬೆನಿಫಿಟ್ಸ್ನ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತ ಅಂದರೆ ಇದು ಸಹ ಬೇರೆ ಲೈಕ್ ಸಿನಮನ್ನು ಮತ್ತು ಜಿಂಜರ್ಗಿರೋ ಅಂಥ anti inflammatory, antibiotic influence, antibiotic effect ತುಂಬಾ ಜಾಸ್ತಿ ಇರುತ್ತೆ. ಮತ್ತು ದೇಹದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಎಫೆಕ್ಟ್ ಕೂಡ ಜಾಸ್ತಿ ಇದ್ದು ಇದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಮಿಕ್ಸ್ಚರ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೊನೆಯಲ್ಲಿ ನಮ್ಮ ಟೇಸ್ಟ್ಗೋಸ್ಕರ 2 ಚಮಚ ಜೇನುತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ವಿಟಮಿನ್ ಸಿ ರಿಚ್ ಇರುವಂಥ ಲೆಮನ್ ಜ್ಯೂಸ್ 2 ಸ್ಪೂನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ವಿಟಮಿನ್ ಸಿ ನಮ್ಮ ಬಾಡಿ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡುತ್ತೆ. ಅಷ್ಟೇ ಅಲ್ಲ, ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಇಂಪ್ರೂವ್ ಆಗಿ ವಿಟಮಿನ್ ಸಿ ನಮ್ಮ ಬಾಡಿಯಲ್ಲಿರುವಂಥ ಫ್ಯಾಟ್ನ ಮೆಟಬಲೈಸ್ ಮಾಡೋದಕ್ಕೆ ಮತ್ತು ಮೊಬಿಲೈಸ್ ಮಾಡೋದಕ್ಕೆ ಬಹಳಷ್ಟು ಸಹಾಯಕಾರಿಯಾಗಿರತ್ತೆ. ಈಗ ನಮ್ಮ complete fat burner, belly fat burner mixture ತಯಾರಾಗಿದೆ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ, ಪ್ಲಸ್ ತುಂಬಾ ಒಳ್ಳೆ ಫ್ಲೇವರ್ ಕೂಡ ಇದೆ. ಈ ಬೆಲ್ಲಿ ಫ್ಯಾಟ್ ಬರ್ನರ್ ರೆಸಿಪಿನ ಪ್ರತಿನಿತ್ಯ ನೀವು ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ಕೋತಾ ಬಂದರೆ ನಿಮ್ಮ ಹೊಟ್ಟೆಯ ಮೇಲಿರುವ ಬೊಜ್ಜನ್ನು ಅತಿ ವೇಗವಾಗಿ ಕರಗಿಸ್ಬೋದು. ಅಷ್ಟೇ ಅಲ್ಲ, ನೀವು ಇದಕ್ಕೆ ಜೊತೆಯಲ್ಲಿ ಸುಮಾರು ಲೈಟಾಗಿರುವಂಥ ಫಿಸಿಕಲ್ ಎಕ್ಸಸೈಸಸ್ಸು, ವಾಕಿಂಗು ಮತ್ತು ಫ್ಯಾಟ್ ಕಡಿಮೆ ಇರುವಂಥ ಆಹಾರ ಪದಾರ್ಥಗಳು, ಶುಗರ್ ಕಡಿಮೆ ಇರುವಂಥ ಆಹಾರ ಪದಾರ್ಥಗಳನ್ನ ಕೂಡ ಪ್ರತಿನಿತ್ಯ ನೀವು ಲೈಫ್ ಸ್ಟೈಲಲ್ಲಿ ಅಳವಡಿಸ್ಕೊತಾ ಹೋದರೆ ನಿಮ್ಮ ಬೆಲ್ಲಿ ಫ್ಯಾಟ್ನ ಈಸಿಯಾಗಿ ಕರಗಿಸ್ಬೋದು. ಅಷ್ಟೇ ಅಲ್ದಿರ ಈ ಬೆಲ್ಲಿ ಫ್ಯಾಟಿಂದ ಬರುವಂಥ side effects like obesity problem, diabetes, hypertension, asthma, allergy ಇಂಥ ಕಾಯಿಲೆಗಳನ್ನು ಕೂಡ ದೂರ ಇಡ್ಬೋದು ಅಂತ ಹೇಳ್ತಾ ಮತ್ತೆ ಇದೇ ರೀತಿಯಾಗಿ ಆರೋಗ್ಯಕರವಾಗಿರುವಂಥ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.